ಸ್ನೇಹಿತರೆ, ಮಾನವನ ಜೀವನದಲ್ಲಿ ಶಾಂತಿ, ಪ್ರೀತಿ ಮತ್ತು ಭಕ್ತಿ ಎಂಬುವುದು ಅತ್ಯಂತ ಮುಖ್ಯವಾದವು. ನಾವು ಯಾವ ದೇವರನ್ನೇ ಆರಾಧಿಸಿದರೂ ಆ ದೇವರ ರೂಪ ಒಂದೇ. ಅದು ಸತ್ಯ, ಧರ್ಮ ಮತ್ತು ದಯೆಯ ರೂಪ. ಪುರಾಣಗಳಲ್ಲಿ ಹೇಳಿರುವಂತೆ ಯುಗ ಯುಗಾಂತರಗಳಿಂದ ಭಗವಂತನು ಭೂಮಿಯಲ್ಲಿ ಅವತಾರ ತಾಳಿ ದುಷ್ಟರನ್ನು ನಾಶ ಮಾಡಿ ಸಜ್ಜನರನ್ನು ರಕ್ಷಿಸಿದ್ದಾನೆ. ರಾಮಾಯಣದಲ್ಲಿ ಶ್ರೀರಾಮನು ಧರ್ಮದ ಮಾರ್ಗ ತೋರಿಸಿದರೆ, ಮಹಾಭಾರತದಲ್ಲಿ ಶ್ರೀಕೃಷ್ಣನು ಭಕ್ತಿಗೆ ಮತ್ತು ನೀತಿಗೆ ಮಹತ್ವ ನೀಡಿದನು. ದೇವರು ನಮಗೆ ಹೇಳುವುದೇನೆಂದರೆ, ಸಂಕಟ ಬಂದಾಗ ಭಯಪಡಬೇಡ, ನಾನು ನಿನ್ನೊಂದಿಗೆ ಇದ್ದೇನೆ. ನೀನು ಮಾಡಿದ ಒಳ್ಳೆಯ ಕರ್ಮವೇ ನಿನ್ನನ್ನು ಮುಂದಕ್ಕೆ ಕೊಂಡೊಯ್ಯುತ್ತದೆ. ದೇವರ ಭಕ್ತಿಯು ಮನಸ್ಸಿಗೆ ಶಾಂತಿ ನೀಡುತ್ತದೆ, ಆತ್ಮಕ್ಕೆ ಬಲ ನೀಡುತ್ತದೆ. ಇಂದಿನ ಜೀವನದಲ್ಲಿ ನಾವು ಎಲ್ಲರೂ ಓಟದಲ್ಲಿ ಮುಂದುವರಿಯುತ್ತಿದ್ದೇವೆ. ಹಣ, ಅಧಿಕಾರ, ಸ್ಥಾನಮಾನ ಎಲ್ಲವೂ ತಾತ್ಕಾಲಿಕ. ಆದರೆ ಭಕ್ತಿ, ಪ್ರೀತಿ ಮತ್ತು ಮನುಷ್ಯತ್ವ ಮಾತ್ರ ಶಾಶ್ವತ. ದೇವರನ್ನು ಪ್ರಾರ್ಥಿಸುವುದು ಅಂದರೆ ಕೇವಲ ಹೂವಿಟ್ಟು ದೀಪ ಹಚ್ಚುವುದು ಅಷ್ಟೇ ಅಲ್ಲ. ನಾವು ಮಾಡುವ ಪ್ರತಿಯೊಂದು ಒಳ್ಳೆಯ ಕೆಲಸವೂ ದೇವರ ಪೂಜೆಯೇ ಆಗುತ್ತದೆ. ನಾವು ದಿನಕ್ಕೆ ಐದು ನಿಮಿಷವಾದರೂ ಭಗವಂತನನ್ನು ನೆನೆಯೋಣ, ಆತನ ಹೆಸರನ್ನು ಜಪಿಸೋಣ. ಆ ಭಕ್ತಿಯಲ್ಲೇ ಮನಸ್ಸಿನ ಅಲೆಮಾಳೆ ಶಮನವಾಗುತ್ತದೆ. ಆ ಭಕ್ತಿಯಲ್ಲೇ ನಮ್ಮ ನಿಜವಾದ ಸಂತೋಷ ಅಡಗಿದೆ. ಸ್ನೇಹಿತರೆ, ಜೀವನದಲ್ಲಿ ಯಾವ ಸಮಸ್ಯೆ ಬಂದರೂ ದೇವರನ್ನು ನೆನಪಿಸಿಕೊಳ್ಳಿ. ಆತನ ನಂಬಿಕೆಯಲ್ಲಿ ಬದುಕಿದರೆ ಜೀವನವು ನಿಜಕ್ಕೂ ಸುಂದರವಾಗುತ್ತದೆ. ಹಾಗಾದರೆ ನಾವು ಎಲ್ಲರೂ ಒಂದಾಗಿ ದೇವರ ನಾಮವನ್ನು ಜಪಿಸೋಣ. ಓಂ ನಮೋ ಭಗವತೇ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಜೈ ಶ್ರೀರಾಮ. ದೇವರ ಅನುಗ್ರಹ ಎಲ್ಲರ ಮೇಲೂ ಇರಲಿ. ಧನ್ಯವಾದಗಳು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್, ಶೇರ್, ಕಾಮೆಂಟ್ ಮಾಡಿ.